ಈ ಬಗ್ಗೆ ಏನು?
ನಾನು ಪೊಲೀಸರಿಂದ DC ಅವರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದು ಇಬ್ಬರ ಮಧ್ಯೆ ಇರುವಂಥ ಜಗಳ ಅಷ್ಟೇ ಇರೋದು. ಅದು ಯಾವುದೇ ಸಂಘಟನೆ ಭಾಷೆಗೆ ಹೋಗಬಾರ್ದು ಅಂತ ನಮ್ಮ ಅಭಿಪ್ರಾಯ ಮತ್ತು ವಿನಂತಿ ಕೂಡ. ಯಾಕಂದ್ರೆ ಇಂಥ ಘಟನೆಗಳು ಬಸ್ನಾಗ ಆಗಿದೆ, ಹೊಸದಲ್ಲ. ಇಡೀ ರಾಜ್ಯ ತುಂಬ ಡೈಲಿ ಎಲ್ಲರೂ ಒಂದು ಕಡೆ ಆಗೇ ಆಗ್ತೈತಿ, ಹೊಸದಲ್ಲ. ಆದರೆ ಅಲ್ಲೇ ಅದು ಮಟ್ಟಕ್ಕೆ ಮುಗಿತೈತೆ, ಕೇಸು ಆಗ್ತಾವ. ಒಂದೊಂದ್ಸಲ ಪೊಲೀಸ್ ಸ್ಟೇಷನ್ಗೆ ಗಾಡಿನ ಹೋದಂಥ ಉದಾಹರಣೆಗಳು ಸಾಕಷ್ಟಿದೆ. ಅದು ಅಷ್ಟಕ್ಕೆ ಮತ್ತು ಅದು ಪೊಲೀಸ್ ಮ್ಯಾಗೆ ಕಾನೂನು ಮೇಲೆ ಬಿಡುದು ಒಳ್ಳೇದು. ಎಲ್ಲರೂ ಅವರು ಒಂದು ಸಂಘಟನೆ, ಮರಾಠಿ ಸಂಘಟನೆ, ಕನ್ನಡ ಸಂಘಟನೆ ಅಂತ ಇದು ಇಫೆಕ್ಟ್ ಆಗೋದು Belagavi ಜಿಲ್ಲೆಗೆ. ಅಂತಿಮವಾಗಿ ಸುತ್ತಾಕಿ ಬರೋದು Belagavi. ಪದೇ ಪದೇ ಇಂಥ ಘಟನೆ ನಡೆದ್ರೆ ಇದು ನಮ್ಮ ಬೆಳವಣಿಗೆ, ಉದ್ಯಮಿಗೆ ಎಲ್ಲ ರೀತಿಯಿಂದ ನಷ್ಟ ಆಗೋದು ನಮಗೆ. ಸೊ ಅದು ಪೊಲೀಸರು ಎರಡು ಕಡೆ ತನಿಖೆ ಮಾಡ್ತಿದ್ದಾರೆ. ಸೊ ಅದನ್ನ ಅವ್ರಿಗೆ ಬಿಡೋದು ಒಳ್ಳೇದು. ಇದೇ ಮೊದಲನೇ ಸಾರಿ ಏನಾಗಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೂಡ ಇದ್ರ ಮುಂಚೆ ಇಂಥ ಘಟನೆ ಆಗಿದೆ. ಸೊ ಪೊಲೀಸರು ಎರಡು ಕಡೆ ಕಂಪ್ಲೀಟ್ ಆಗಿದೆ, ಅವರು ಕೊಟ್ಟಿದ್ದಾರೆ.
ಸರ್, ಈ ಇನ್ಸಿಡೆಂಟ್ ಅಲ್ಲಿ ಪೊಲೀಸರು ಕಾಮನ್ ಸೆನ್ಸ್ ಯೂಸ್ ಮಾಡ್ಲಾರ್ದ ಪಸ್ಕೋದಲ್ಲೇ ಕಂಡಕ್ಟರ್ ಬುಕ್ ಮಾಡಿಬಿಟ್ಟಾರೆ. ಇವತ್ತು ಬೆಳಗ್ಗೆ ರಾಮಲಿಂಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳಿದ್ದು ಅದೇ.
ಪೊಲೀಸರು ಕರ್ತವ್ಯ ಲೋಪ ಮಾಡಿದ್ದಾರೆ.
ಹೌದೌದು, ಅದು ಆಗಬಾರ್ದಿತ್ತು. ಅದು ಯಾಕಂದ್ರೆ ಅಂತ ಹಾಕುವಂಥದ್ದು ಇಲ್ಲ. ಯಾಕಂದ್ರೆ 100 ಜನರ ಮುಂದಾಗಿರುವಂಥ ಘಟನೆ ಇದು. ನೂರಾರು ಮಂದಿ ಬಸ್ನಲ್ಲಿ ಇದ್ದಾರೆ. 100 ಇರ್ಬೋದು, 50 ಜನ ಇರ್ಬೋದು ಅದರಲ್ಲಿ.
90 ಪ್ಯಾಸೆಂಜರ್ಸ್ ಇದ್ರು ಸರ್.
50 ಜನ ಹಿಡಿದ್ರು ಅದರಲ್ಲಿ ಇದು ಆಗುವಂತ ಪ್ರಶ್ನೆ ಬರೋದಿಲ್ಲ. ಸೊ ಇದು ಪೊಲೀಸರಿಂದ ತಪ್ಪಾಗಿದೆ ಅಂತ ನಂದು ಭಾವನೆ. ಮುಂದೆ ಅದಕ್ಕೆ ಅವಕಾಶ ಇದೆ, ಅದು ಕಾನೂನಲ್ಲಿ ಅದಕ್ಕೆ ಸರಿ ಮಾಡಲಿಕ್ಕೆ ಲೀಗಲ್ ಒಪಿನಿಯನ್ ತಗೊಂಡು ಸರಿ ಮಾಡುವಂಥ ಪ್ರಯತ್ನ, ನಾರ್ಮಲ್ ಕೇಸ್ ಆಗ್ಬೇಕಷ್ಟೇ.
ಈಗ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳೆಲ್ಲ ಬಂದ್ ಆಗಿರುವಂತದ್ದು, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಅದು ಅದೇ ಅಲ್ಲ, ಈಗ ಅವರು ಸಂಘಟನೆ ಅವರು ಹೇಳಿದ್ಮ್ಯಾಗ ಇವ್ರೊಂದು ಕೊಟ್ಟಾರ, ಇವ್ರು ಹೇಳಿದ್ಮ್ಯಾಗ ಅವ್ರು ನಮ್ಮ ಮಸಿ ಹಚ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ, ಇವರೆಲ್ಲ ದಾವಣಗೆರೆಗೆ ಇವ್ರು ಮಾಡಿದ್ದಾರೆ. ಅಲ್ಟಿಮೇಟ್ ಆಗೋ ತೊಂದರೆ ಯಾರಿಗೆ? ಸರ್ಕಾರ ಮತ್ತು Belagavi ಗೆ. ನಮಗೆ ನಷ್ಟ ಆಗೋದು ಡೈರೆಕ್ಟ್ಲಿ Belagavi ಗೆ. ಪದೇ ಪದೇ ಇಂಥ ಘಟನೆ ಆದ್ರೆ ಮೊದಲೇ ಈಗ ಬೆಳೀತಾ ಇದೆ. ನಾವೆಲ್ಲರೂ ಕೂಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದನ್ನು ಬಿಟ್ಟು ನಾವು ಪೊಲೀಸರು ಮಾಡೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಮಾಡ್ತಿದ್ರೆ ಮಾಡ್ಲಿಕ್ಕೆ ಬಿಡಿ ಅವ್ರಿಗೆ.
ಸೊಲ್ಲಾಪುರದಲ್ಲಿ ಕರ್ನಾಟಕ ಬಸ್ ಚಾಲಕಿ ಸೇರಿಸಿ ಆತನಿಗೆ ಕೇಸರಿ ಬಣ್ಣ ಹಾಕಿ ಅದರಿಂದ ಬಲವಂತವಾಗಿ ಬೇರೆ ಮಾಡಲಾಗಿದೆ.
ಅದೇ ಆಗೋದಿಲ್ಲ. ಮತ್ತೆ ಈಗ ಇಲ್ಲಿ ಅಂದ್ರೆ ಅಲ್ಲಿ ಸ್ಟಾರ್ಟ್, ಅಲ್ಲಿ ಆದ್ರೆ ಇಲ್ಲಿ ಸ್ಟಾರ್ಟ್. ಅವ್ರು ಮಾಡ್ತಾರಂತ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಇವ್ರು ಮಾಡ್ತಾರ. ಅದು ಅವ್ರ ಇಬ್ಬರದು ಡ್ಯೂಟಿನೇ ಅಲ್ಲ. ಅವ್ರ ಸರ್ಕಾರ ಇದೆ, ನಮ್ಮ ಸರ್ಕಾರ ಇದೆ, ಪೊಲೀಸರು ಇದ್ದಾರೆ, ಅವ್ರು ಮಾಡ್ತಾರ, ಅವ್ರ ಮೇಲೆ ಬಿಟ್ಬಿಡ್ದಂತ ಒಳ್ಳೇದು. ಬೇರೆ
ಸಂಘಟನೆಗಳು ಮತ್ತು ಪೊಲಿಟಿಕಲ್ ಪಾರ್ಟೀಸ್ ಇದರಲ್ಲಿ ಬೆಂಕಿಯಲ್ಲಿ ಇದು ಎಣ್ಣೆ ಫ್ಯೂಲ್ ಆಗ್ತಾ ಇದ್ದಾರೆ ಸರ್.
ಇಲ್ಲ, ಪಾರ್ಟಿಕಲಿ ಪಾರ್ಟಿ ಯಾರು ಇನ್ವಾಲ್ವ್ಮೆಂಟ್ ಇಲ್ಲ ಸರ್.
ಅಲ್ಲ, ಮಹಾರಾಷ್ಟ್ರದಲ್ಲಿ ಶಿವಸೇನಾ MLA political party.
Shiv Sena ಮುಂಚೆಯಿಂದ ಅವ್ರು ಅದನ್ನ ಹತ್ರ ಪರವಾಗಿದ್ದಾರೆ ಅವರು.
ಮಹಾರಾಷ್ಟ್ರ ಹೋರಾಟದಲ್ಲಿ ಬೆಳಗಾವಿ ಸೇರ್ಬೇಕು ಅನ್ನೋದು ಮುಂಚೆಯಿಂದ ಅದು, ಅದೇನು ಹೊಸ ಅಲ್ಲ. ಆ ಪರ್ಟಿಕ್ಯುಲರ್ ಪಾರ್ಟಿ ಅವ್ರು ಮುಂಚೆ ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬೆಳಗಾವಿ ಗಡಿ ವಿಷಯ ಬಂದಾಗ ಅದನ್ನ ನಾವು ಪಾರ್ಟಿಕಲಿ ಪಾರ್ಟಿಯವರ ಇದ್ರಾಗ ಭಾಗವಹಿಸೋದು ಅವಶ್ಯಕತೆನೇ ಇಲ್ಲ. ಪೊಲೀಸರು ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ರಕ್ಷಣೆ ಯಾವ ರೀತಿ ಇದೆ? ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ರಕ್ಷಣೆ ಸಂಬಂಧ
ಈಗ DC ಅವರು ಬೆಳಗಾವಿ ಕೊಲ್ಹಾಪುರ DC ಅವರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅವರು ಇವರು ಮ್ಯೂಚುವಲ್ ಮ್ಯಾಗ ಮಾಡಿ ಅವರು ಏನಾಗಬಾರ್ದು, ಆ ಬಸ್ ಹೋದ್ರೆ ನಮ್ಮವ್ರದ್ದು ಆಗ್ಬಾರ್ದು ಅಂತ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಮಾಡ್ತಾರೆ DC ಅವರು.
ಕೆಲವು ಕನ್ನಡ ಪರ ಸಂಘಟನೆ ನಾಳೆ Belagavi
ಅವ್ರಿಗೂ ನಮ್ಮ ವಿನಂತಿ ಬರೋದ್ರಿಂದ ಪರಿಹಾರ ಏನ, ಆಲ್ರೆಡಿ ಪೊಲೀಸರು ಆಕ್ಷನ್ ತಗೋತಿದ್ದಾರೆ. ಅವ್ರು ತಪ್ಪಿದ್ರೆ ಅವ್ರಿಗೆ ಆಕ್ಷನ್ ಮಾಡ್ತಾರೆ, ಇವ್ರು ತಪ್ಪಿದ್ರೆ ಇವ್ರು ಮಾಡ್ತಾರೆ. ಯಾವುದೇ ಸಂಘಟನೆ ಬಂದ್ರೆ ಹೊಡೆತ ಬೀಳೋದು ನಮಗೆ, ಅದು ಕೂಡ ನೋಡ್ಬೇಕಾಗ್ತದೆ. ಈಗ ಯಾರೇ ಬಂದ್ರು ಕೂಡ ಪೊಲೀಸ್ ಆಕ್ಷನ್ ತೊಗೊಳದಂತೆ ತೋತಾರೆ. ನಮ್ಮ ವಿನಂತಿ ಯಾರು ಕೂಡ ಬರಬಾರ್ದು, ನಮ್ಮ ರಿಕ್ವೆಸ್ಟ್.
Belagavi ಕೈ ಬಿಡ ಅಂತ ಹೇಳ್ತಾರೆ.
ಕೈ ಬಿಡಂತ ಹೇಳ್ತೀವಿ. ಯಾಕಂದ್ರೆ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಎರಡು ಕಡೆ ಕೌಂಟರ್ ಕೇಸ್ ಆಗಿದಾವ. ಇನ್ನು ಕೇಸ್ ಆಗದೆ ಇದ್ರೆ ಓಕೆ, ಮಾತು ಬೇರೆ. ಕೇಸ್ ಆಗಿದೆ, ಅದಕ್ಕೆ ನಮ್ಮ ವಿನಂತಿ ಯಾರು ಕೂಡ ಬರಬಾರ್ದು, ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೇದು.
ಸರ್, ಇದೆಲ್ಲದರ ಮಧ್ಯೆ ಬೆಳಗಾವಿ DC ಅವರು ಇತ್ತೀಚೆಗೇನು ಕೇಂದ್ರೀಯ ಭಾಷಾ ಅಲ್ಪಸಂಖ್ಯಾತ ಆಯೋಗದ ಉಪಾಯುಕ್ತರು ಭೇಟಿ ಕೊಟ್ಟಿದ್ರು. ಈ ವೇಳೆ ಮರಾಠಿ ಭಾಷೆಯಲ್ಲಿ ದಾಖಲೆ ಕೊಡುವಂತೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದೊಂದು ತೀವ್ರ ವಿವಾದಕ್ಕೆ ಕಾರಣ.
ಅಲ್ಲ ಕರೆ, ಅದಕ್ಕೆ ಸಜೆಸ್ಟ್ ಮಾಡಿದಾರೆ ಯಾರು, ಕೊಡ ಅಂತ ಹೇಳಿದಾರೆ ಯಾರು? ಆ ಸಮಿತಿ ಬಂದವರು ಯಾವುದೇ ಭಾಷೆಯಲ್ಲಿ ಕೊಟ್ಟರೆ ತಗೋಬೇಕಂತ ಕಾನೂನಲ್ಲಿ ಇದೆ, ಇಲ್ಲ ಅಂತಿಲ್ಲ. ಅವ್ರು ಹೇಳಿದ ಮ್ಯಾಗ ಮತ್ತು ಆಸ್ ಎ ಅದು ಟಾಪ್ ಬಾಡಿ ಅದು.
ಭಾಷಾ ಅಲ್ಪಸಂಖ್ಯಾತರ ಆಯೋಗದ ವ್ಯಾಪ್ತಿ ಇಡೀ ದೇಶಕ್ಕೆ ಬರ್ತದೆ.
ಹೌದು,
ಅವರು ಮತ್ತು ಭಾಷಾ ಅಲ್ಪಸಂಖ್ಯಾತರು ನಮ್ಮ ಮಹಾರಾಷ್ಟ್ರದಲ್ಲಿ ಕನ್ನಡಿಗರು ಭಾಷಾ ಅಲ್ಪಸಂಖ್ಯಾತರು ಇದ್ದಾರೆ. ಅಕ್ಕಲಕೋಟೆಯಲ್ಲಿ ಕೊಡುದಿಲ್ಲ, ಜತ್ನಲ್ಲಿ ಕೊಡುದಿಲ್ಲ, ಸಾಂಗ್ಲಿದಲ್ಲಿ ಕೊಡುದಿಲ್ಲ, ಮಿರಜದಲ್ಲಿ ಕೊಡುದಿಲ್ಲ. ಅಲ್ಲಿ ಮೊದಲು ಅನುಷ್ಠಾನ ಆಗ್ಬೇಕಲ್ಲ ಸರ್ ಅದು.
ಅಲ್ಲಿ ಯಾರು ಈ ಕಮಿಟಿ ಹೋದಾಗ ಅಲ್ಲಿ ಅವ್ರು ಹೇಳ್ಬೇಕ್ರಿ, ಇಲ್ಲಿ ಬಂದಿದೆ ಇವ್ರ ಡ್ಯೂಟಿ DC ಅವ್ರದ್ದು. ಮತ್ತು ಒಂದು ಹೈಯೆಸ್ಟ್ ಬಾಡಿ ಆದೇಶ ಮಾಡಿದಾಗ ಪಾಲನೆ ಮಾಡ್ತೇವೆ ಅಂತ ಹೇಳೋದು ಹೊರತಾಗಿ ಇಲ್ಲ ಅಂತ ಹೇಳಿಕ್ ಆಗೋಲ್ಲ. ಇದು ನೀವು ಮಹಾರಾಷ್ಟ್ರದಾಗ ಹೋದಾಗ ಇವ್ರು ಅಲ್ಲಿ ರಿಕ್ವೆಸ್ಟ್ ಮಾಡ್ಬೇಕು.
ಸರ್, ಆ ತೀರ್ಮಾನವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಸರ್. DC ಅವ್ರಿಗೆ ಪವರೇ ಇಲ್ಲ. ಇವ್ರು ಹೆಂಗ್ ಹೇಳ್ತಾರೆ ಸರ್?
ಯಾವ್ದ್ರಿ?
ಇವ್ರಿಗೆ DC ಅವ್ರಿಗೆ ಪವರ್ನ ಇಲ್ಲ. ಆ ವಿಚಾರ ರಾಜ್ಯ ಸರ್ಕಾರಕ್ಕೆ ಬರೀಬೇಕು, ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು ಅವ್ರು. ಈಗ ಇವರೇ ನಾನೇ ಕೊಡ್ತೀನಿ, ನನ್ನ ಹಕ್ಕದು, ನನ್ನ ಜವಾಬ್ದಾರಿ ಅಂತೇಳಿ ಇವರೇ ಹೇಳ್ಬಿಟ್ರೆ ಏನ್
ಕನ್ನಡ ಸಂಘಟನೆ ಅವರು ಕೇಳಕ್ ಹೋದ್ರೆ ನಾನು DC ನನಗೇನು ಗೊತ್ತು ಅಂತ ಅವ್ರು ಹೇಳಿ ಕಳಿಸಿದ್ದಾರೆ ಅಂತ ಅವರು.
ಇಲ್ಲ, ನೋಡೋಣ, ಅದು ಇವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಚೆಕ್ ಮಾಡೋಣ. ಯಾರಿದ್ರು ಕೂಡ ಈಗ ಒಂದು ಹೈಯೆಸ್ಟ್ ಬಾಡಿ ಬಂದಾಗ ನೀವ್ ಹೇಳ್ದಂಗ ಅವರು ಅದನ್ನ ಬೇಕಾದ್ರೆ ಸರ್ಕಾರಕ್ಕೆ ನಾವು ಒಪಿನಿಯನ್ ತಗೋತ ಅಂತ ಹೇಳ್ಬೋದು ಹೇಳ್ಬೋದು.
ಹೇಳ್ಬೋದು. ಅದನ್ನ ಬಿಟ್ಟು ಈಗ
ಈಗ ಭಾಷಾ ಅಲ್ಪಸಂಖ್ಯಾತರು ಬರೇ ಮರಾಠಿಗರು ಅಷ್ಟೇ ಇಲ್ಲ, ನಾಳೆ ಉರ್ದು ಭಾಷಿಕರು ಇದ್ದಾರೆ, ನಾಳೆ ಅವರು ಕೂಡ ಅಂತ ಕೇಳ್ತಾರೆ.
ಅಲ್ಲ, ಸರ್ಕಾರ
ಎಲ್ಲಾ ಭಾಷೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ?
ನೋಡೋಣ, ಅದು ಏನಿದೆ ಅವ್ರದ್ದು ವ್ಯಾಪ್ತಿ ಎಷ್ಟಿದೆ, ಡೆಲ್ಲಿಯಲ್ಲಿ ಬಂದವ್ರದ್ದು ಅವ್ರು ಏನು ಸಜೆಷನ್ ಮಾಡಿದ್ದಾರೆ ಚೆಕ್ ಮಾಡೋಣ. ಒಂದ್ ವೇಳೆ ಇದ್ರೆ ಸರ್ಕಾರದ ಒಪಿನಿಯನ್ ತಗೊಳ್ಬೇಕಾ.
ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿಯಾಗಿ
ಸರ್, ಬೆಳಗಾವಿ ಇಶ್ಯೂ ಮತ್ತು ರಾಜ್ಯ ಬೇರೆ ಕಡೆದ ಇಶ್ಯೂ ಬೇರೆ ಇದೆ. ಬೆಳಗಾಂದಲ್ಲಿ state language policy, state language strengthen ಮಾಡಲಿ ಸಲುವಾಗಿ ಇಲ್ಲೇ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಅದಿರುವಾಗ ಇವ್ರು ಗೌರ್ಮೆಂಟ್ ಕಡೆಯಿಂದ ಒಪಿನಿಯನ್ ತಗೋತೇನೆ ಅಂತ ಹೇಳ್ಬಹುದಾಗಿತ್ತು. ಇವ್ರು ಡೈರೆಕ್ಟ್ಲಿ ಅಶೂರೆನ್ಸ್ ಕೊಟ್ಟ ಸಮಸ್ಯೆ ಮಾಡ್ಕೊಂಡಿದ್ದಾರೆ.
ಈಗ ಗೌರ್ಮೆಂಟ್ ಒಪಿನಿಯನ್ ತಗೊಳಕ್ ಕೇಳೋಣ, ಏನಂದ್ರೆ ಅಲ್ಲಿ ತಗೊಳಕ್ ಕೇಳೋಣ. ಇಂಥ ಸಮಸ್ಯೆ ಬಂದಾಗ ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡಬೇಕು.
ಈ ಹಿಂದಿರುವಂತಹ ಯಾವ ಡಿಸಿಗಳು ಕನ್ನಡತನಕ್ಕೆ ಧಕ್ಕೆ ಬರುವಂತ ನಿರ್ಧಾರಗಳನ್ನ ತಗೊಂಡಿಲ್ಲ ಸರ್.
ಬೇಡಿಕೆಗಳನ್ನು
First DC sir.
ಸರ್ಕಾರ ಒಪಿನಿಯನ್ ತಗೊಳಕ್ ಕೇಳೋ, ಸಜೆಸ್ಟ್ ಮಾಡೋಣ.
ಸರ್, ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ತಾರೆ, ಕನ್ನಡ ಶಿಕ್ಷಕರುಗಳಿಲ್ಲ ಗಡಿ ಭಾಗದಲ್ಲಿ.
ಇಲ್ಲ, ಆಲ್ರೆಡಿ ಮುಂಚೆನಾದ್ರೂ ಮಾಡಿದಾರೆ. ಅಲ್ಲಿ D.Ed Kannada D.Ed ಇಲ್ಲೇ ಇಲ್ಲ, ಅಲ್ಲಿ ಕ್ಲೋಸ್ ಮಾಡ್ಯಾರ. ಹಿಂಗಾಗಿ ಟೀಚರ್ ಇಲ್ಲ, ಹಿಂಗಾಗಿ ಅದು ಶಾಲೆ ಮುಂಚೆನ ಮುಚ್ಚಿದಾವ ಅಲ್ಲಿ. ಓಕೆ,
ಸರ್, ಈಗ ಮುಂದಿನ ಬಜೆಟ್ ತಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಜಿಲ್ಲೆ ತಮ್ಮ ವತಿಯಿಂದ ಮತ್ತು ಡಿಪಾರ್ಟ್ಮೆಂಟ್ ವತಿಯಿಂದ ಜಿಲ್ಲೆ ಸಲುವಾಗಿ ಏನಾದರೂ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ?
ಮಾಡ್ತಾ ಹಲವಾರು ಯೋಜನೆ ಅವರವ್ರ ಶಾಸಕರು ಕೇಳಿದ್ದಾರೆ, ಇಲಾಖೆಯಿಂದ ಕೂಡ ಡಿಮಾಂಡ್ ಇದೆ. ಅಂದ್ರೆ ಆಯಾ ಇಲಾಖೆಯವರು ಜಿಲ್ಲೆ ವೈಸ್ ಪ್ರಸ್ತಾವ ಮಾಡ್ತಿದ್ದಾರೆ.
ಪ್ರಯಾಗ್ರಾಜ್ ವಿಚಾರ
ಸರ್, ಈಗ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿದ ಕೆಲಸ ನಡೀತಿದೆ ಈಗ ಬಾಗೇವಾಡಿ ಹತ್ರ. ಅಲ್ಲಿ ನೀರಿನ ದೊಡ್ಡ ಸಮಸ್ಯೆ ಇದೆ. ಯೂನಿವರ್ಸಿಟಿದವರು ಆ ತಿಗಡಿ ಹರಿನಾಲ ಪ್ರಾಜೆಕ್ಟ್ ನೀರು ಬಂದ್ರೆ ನೀರು ಯೂಸ್ ಆಗಬಹುದು ಅಂತಾರೆ, ಅದರ್ವೈಸ್ ಅದಕ್ಕೆ ನೀರಿನ ಸೋರ್ಸೇ ಇಲ್ಲ.
ವರ್ಕ್ ಫುಲ್ ಮಂದಗತಿಯಲ್ಲಿ ಸಾಗೈತೆ ಸರ್, ಒಂಥರ ಫ್ಲಾಪ್ ಆದ.
ಎಲ್ಲ ನೋಡೋಣ. ಈಗಾಗಲೇ ನಾವು ಮಲಪ್ರಭಾ ನದಿಯಿಂದ ಬೆಳಗಾವಿ ಜಿಲ್ಲೆಗೆ ಬಹಳಷ್ಟು ಕೆರೆ ತುಂಬು ಯೋಜನೆ ಮಾಡಿದೀವಿ. ಅಲ್ಲೇ ಪಕ್ಕಕ್ಕೆ ಒಂದು ಕೆರೆ ಇದೆ ರೀ, ಅದನ್ನು ತುಂಬ್ತಾ ಇದೀವಿ ನಾವು. ಅದನ್ನು ಯುಟಿಲೈಸ್ ಮಾಡ್ಕೋಬಹುದು.
ಪ್ರಯಾಗ್ರಾಜದಿಂದ ಬರ್ಬೇಕಾದ್ರೆ
ಅದು ಬೆಳಗ್ಗೆ ತೀರ್ಕೊಂಡ್ರೆ ಜಬಲ್ಪುರ ಹತ್ತಿರ ತೀರ್ಕೊಂಡಿದ್ದಾರೆ ಅವರು. ಆಲ್ಮೋಸ್ಟ್ ಮೋಸ್ಟ್ಲಿ ಬಿಟ್ಟಿರ್ಬೇಕು ಅವರು. ನಾಳೆವರೆಗೆ ಏನಾರು ಬಂದ್ರೆ ಬರ್ಬೋದು ಅವರು. ಡೆಡ್ ಬಾಡೀಸ್
ಸಂಪರ್ಕ ಮಾಡಿದ್ರು ಸರ್ ಬಾಡಿ
ಮಾಡಿದ್ದಾರೆ ನಮ್ಮ DC ಅವರು, ಪೊಲೀಸ್ ಕಮಿಷನರು, ನಮ್ಮ ಗೋಕಾಕ್ DSP already Jabalpur police ಜೊತೆ ಮಾತಾಡಿ ಬೆಳಗ್ಗೆನ ಮೋಸ್ಟ್ಲಿ ಬಿಡುವಂತ ವ್ಯವಸ್ಥೆ ಮಾಡಿಸಿದ್ರು ಅವರು. ಬಿಟ್ಟಿರ್ಬೇಕ್ರಿ.
ಮಹಾನಗರ ಪಾಲಿಕೆಯಲ್ಲಿ.
ಲಾಸ್ಟ್ ಟೈಮ್ ಹಿಂದೆ ಕಾಲ್ತುಳಿತಕ್ಕೆ ಒಳಗಾದವರು ತಿಳ್ಕೊಂಡಿದ್ರಲ್ಲ, ಅವರಿಗೆ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನು ಪರಿಹಾರ?
ಎಲ್ಲಿ
ಪ್ರಯಾಗ್ರಾಜ್.
ಪ್ರಯಾಗ್ರಾಜ್.
ಅದು ನೋಡ್ಬೇಕ, ಸರ್ಕಾರ ಡಿಸಿಷನ್ ತಗೋಬೇಕದು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅದು. ಸರ್ಕಾರ ಡಿಸಿಷನ್ ತಗೋಬೇಕು. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನ್ ಮಾಡ್ತಾರೆ.
ನೀವು ಅವಾಗ ವೈಯಕ್ತಿಕವಾಗಿ ಸರ್ಕಾರದ ನೀವು ವೈಯಕ್ತಿಕವಾಗಿ ಘೋಷಣೆ ಮಾಡಿದ್ರಿ ಸರ್ ಅವತ್ತು ಅವಾಗ ಪ್ರಯಾಗ್ರಾಜ್.
ಯಾವ್ದ್ರೆ ಇಲ್ಲ, ಸರ್ಕಾರ ಅದೇ ಸರ್ಕಾರ ಡಿಸಿಷನ್ ಮಾಡ್ಬೇಕು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟದಲ್ಲ ಅದು, ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ತೀರಿ ಹೋಗಿದ್ದಾರೆ. ಇನ್ನೂ ಕೂಡ ಸಂಖ್ಯೆ, ನಿರ್ದಿಷ್ಟ ಸಂಖ್ಯೆ ಎಲ್ಲೂ ಗೊತ್ತಾಗಿಲ್ಲ. ಗೊತ್ತಾದ್ಮೇಲೆ ಅದ್ರ ಬಗ್ಗೆ ಸರ್ಕಾರ ನೋಡೋಣ ಏನ್ ಚಿಂತನೆ ಮಾಡ್ತಾರೆ.
ಅವಾಗ CM ಹೇಳಿದ್ರು ಸರ್, ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು ಉಪದೇಶನಿಗೆ ಬಿಟ್ಟಿದ್ದೀವಿ, ಅವರೇ ಡಿಸಿಷನ್ ತಗೋತಾರೆ ಅಂತ.
ಎಲ್ಲ ಡಿಸಿಷನ್ ಕೂಡ ಅಂತಿಮವಾಗಿ ಮತ್ತೆ ನಾವು ಸರ್ಕಾರಕ್ಕೇನೆ ಅಪೀಲ್ ಮಾಡಬೇಕು. ಇನ್ನೂ ನಿರ್ದಿಷ್ಟವಾಗಿ ಸಂಖ್ಯೆ ಯಾವ್ದು ಗೊತ್ತಿರಲಿಲ್ಲ ಎಷ್ಟಂತ.
ಸರ್, Belagavi ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಉಪಮೇಯರ್ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರ ಹಿಡಿಯಲ್ಲ.
ಹೇಳ್ರಿ.
ವಿಜಯಪುರ ಮಾದರಿಯ ಒಂದು
ಇಲ್ಲ ಇಲ್ಲ ಇಲ್ಲ, ಅವ್ರದೇ ಇರ್ಲಿ, ಇದ್ರೇನ ಒಳ್ಳೇದು, ಅವ್ರದೇ ಇದ್ರೆ ಒಳ್ಳೇದು ಅಂತ ಅದಕ್ಕೆ ಅವ್ರದೇ ಇರ್ಬೇಕಂತ. ಈಗಾಗಲೇ 4 ಗುಂಪಾಗ್ಯಾವ, ಹಂಗೆ ಇರ್ಬೇಕದು.
ಬರಕ್ ತಯಾರಿದೆ ಸರ್. ಕನ್ನಡ ಮೇಯರ್ ಮಾಡ್ಬೇಕು ಈ ಬಾರಿ ಅಂತ ಪಟ್ಟಿದ್ದಾರೆ.
ನೋಡೋಣ, ಅದ್ರ ಬಗ್ಗೆ ನೋಡೋಣ, ಚಿಂತೆ ಮಾಡೋಣ, ಯಾರು ಏನು ಅಂತ ನೋಡೋಣ, ವಿಚಾರ ಮಾಡೋಣ. Okay, thank you.
Yes, sir. Thank you, sir.